ನರ್ತನ್ ಫಸ್ಟ್ ಮಾಡಿದಾಗ ನನಗೂ ಭಯ ಆಯ್ತು, ಮಫ್ತಿ ಮಾಡ್ಬೇಕಾದ್ರೆ ಮಾಡಬೇಕಾ ಏನು ಅಂತ. ಗೀತನಿಗೂ ಅಷ್ಟೇ, ಬೇಡ ಮಾಡಬೇಕಾ, ಇಂಟರ್ವಲ್ ಮೇಲೆ ಬರ್ತದೆ ಯಾಕೆ ಎಷ್ಟು. ಒಂದು ಇನ್ನೊಂದು ರೀಸನ್ನು ಮುರಳಿ ಬೇರೆ ಮಾಡ್ತಿದ್ದಾರೆ, ಮಾವನ ಮಗ. ಮುರಳಿಗೆ ನಾ ಇಲ್ಲ ಅಂತಲೇ ಹೇಳೋಕ್ಕಾಗಲ್ಲ, ಅವರು ಇಲ್ಲ ಅಂತ ಹೇಳೋಕ್ಕಾಗಲ್ಲ, ಏನು ಮಾಡೋದು ಅಂತ ಒಂದು ಕ್ವಶನ್ ಮಾಡ್ತಿದ್ದೆ. ಓ ಇವ್ರು ಬಂದಿಲ್ಲ ಸರ್, ನೀವು ಮಾಡಿ ನೋಡಿ. ಆಮೇಲೆ ನನಗೊಂದು ಧೈರ್ಯ ಬಂತು. ಆಮೇಲೆ ಆಮೇಲೆ ಗೀತನ್ಗೆ ಯಾಕೋ ಇಲ್ಲ, ಏನು ಮಾಡೋದು ಏನು ಮಾಡೋದು ಸರಿ ಇಲ್ಲ, ಆ ಇರ ಇರಲಿ ಬಿಡಿ, ಯಾರ ಪಿಕ್ಚರ್ ಮುರಳಿ ಪಿಕ್ಚರ್ ತಾನೆ, ನೋ ಪ್ರಾಬ್ಲಮ್. ಯಾರು ಇದರಲ್ಲಿ ಹೆಸರು ಬರೋದು ಯಾರಿಗೆ ಅನ್ನೋದು ಮುಖ್ಯ ಅಲ್ಲ. ಇದರಲ್ಲಿ ಮೇಜರ್ ಪಿಕ್ಚರ್ ಚೆನ್ನಾಗಿ ಹೋಗ್ಬೇಕು. ಒಂದು ಒಳ್ಳೆ ಹೋಗ ಒಳ್ಳೆ ಸಿನಿಮಾ ಆದರೆ, ಒಳ್ಳೆ ಒಂದು ಒಳ್ಳೆ ರನ್ ಆಗ್ತಿರೋ ಸಿನಿಮಾದಲ್ಲಿ ನಾವು ಭಾಗಿಯಾಗಿದ್ದೀವಿ ಅನ್ನೋದೇ ಒಂದು ಭಾಗ್ಯ ಅಷ್ಟೇ. ನೋ ಮ್ಯಾಟ್ರ್ ಯಾರು ಹೀರೋ ಆದ್ರೆ ಏನು ಪರವಾಗಿಲ್ಲ ಅಂದ್ಬಿಟ್ಟು ನಾನು ಈ ಬಟ್ ವೈಲ್ ನಮ್ಮ ಪರ್ಫಾರ್ಮೆನ್ಸ್ ಮಾಡ್ಬೇಕಾದ್ರೆ ಅದೇನೋ ಒಂದು ಅಂಡರ್ ಕರೆಂಟ್ಲಿ ಏನು ಆಟಿಟ್ಯೂಡ ಇಲ್ಲ ಆ ರೋಲ್ ಮೇಲೆ ಒಂದು ಲವ್ ಅಂತ ಗೊತ್ತಿಲ್ಲ. I started loving that character Byrathi Ranagal. ಯಾಕಂದ್ರೆ ಕೇಳೋಕ್ಕೂ ಚಂದ ಭೈರತಿ ರಣಗಲ್. ಯೂಶುವಲ್ ಆಗಿ ಎಲ್ಲ ಹೆಸರು ಎಲ್ಲಿ ಬರುತ್ತೆ ಭೈರತಿ ರಣಗಲ್, ಯಾಕೆ ಯಾಕೆ ಭೈರತಿ ರಣಗಲ್? ಒಂದು ಡೈಲಾಗ್ ಇದೆ, ಸುತ್ತ ಸಮುದ್ರ ಒಬ್ಬನ ಹತ್ತಲ್ಲ ಅವನ ರಾವಣ ಅಂತ ಕರೀತಾರೆ. ಇಲ್ಲೂ ಅಷ್ಟೇ, ಸುತ್ತ ಸಮುದ್ರ, ನದಿಗಳು, ನದಿಗಳಿಗಿಂತ ಹೆಚ್ಚಾಗಿ ಬರೀ ರಕ್ತದ ನದಿಗಳೇ ಜಾಸ್ತಿ. ಅಲ್ಲೊಬ್ಬ ಇದು ಅವನಿಗೆ ಅವನ್ನ ರಣಗಲ್ಲು ಅಂತ ಕರೀತಾರೆ. ಆ ಫಸ್ಟ್ ಡೈಲಾಗ್ಗೆ ಒಂದು ಒಂದು ಒಂಥರ ಒಂದು ಎನರ್ಜಿ, ಒಂದು ಒಂದು ಗೊತ್ತಿಲ್ಲದಿರೋ ಒಂದು ಇದು ಆಟಿಟ್ಯೂಡು. ಆಮೇಲೆ ಅಂಡರ್ ಕರೆಂಟ್ಲಿ ಏನಿದೆ ಆ ವಿಷಯನ ಸ್ಮಾಲ್ ಆಗಿ ಹೇಳ್ತಾ ಹೋಗ್ತಾರೆ. ಆ ಆ ಸ್ಮಾಲ್ ಸ್ಟೋರಿನ ಡೆವಲಪ್ ಮಾಡಿ ಭೈರತಿ ರಣಗಲ್ ಥರ ಮಾಡ್ಬೇಕಂತ ಬಂದಾಗ it was really a very good thought. ಯಾಕೆ ಒಂದು ಭೈರತಿ ರಣಗಲ್ ಆಗ್ತಾನೆ, ಯಾಕೆ ಇಷ್ಟು ಪ್ರೀತಿ ಜನಗಳಿಗೆ ಅವನು ಕಂಡ್ರೆ ಅನ್ನೋದನ್ನ ಭಾಳ ಕನ್ವಿನ್ಸಿಂಗ್ ಆಗಿದೆ, ಭಾಳ ಕನ್ವಿನ್ಸಿಂಗ್ ಆಗಿ ಹೇಳ್ತಾರೆ. ಅದು ಜಾಸ್ತಿ ಏನು ಆಡಂಬರ ಇಲ್ಲದೆ ಬರೀ ಸೈಲೆಂಟಾಗಿ ಆ ಕ್ಯಾರೆಕ್ಟರ್ ಸೈಲೆನ್ಸ್ನ ಬಿಟ್ಕೊಟ್ಟಿಲ್ಲ. ಇಲ್ಲೂ ಬರೀ ಮಾತಾಡ್ತಾನೆ ಹೋಗ್ತಾನೆ ಅಂತಲ್ಲ, ಎಲ್ಲಿ ಮಾತು ಬೇಕೋ ಅಲ್ಲಿ ಮಾತಾಡ್ತಾನೆ. ಬಟ್ ಬಹಳ ಅದ್ಭುತವಾಗಿ I think has written the script ಅಂತ ಎಲ್ರಿಗೂ ಎಂಗೇಜಿಂಗ್ ಆಗಿರುತ್ತೆ. ಆ್ಯಂಡ್ ಇಡೀ ಟೀಮು, ನವೀನ್, ರವಿ ಬಸ್ರೂರ್ ಇರ್ಬೋದು, ಹಾಗೂ ಇಲ್ಲ ಅವರು ರಾಹುಲ್, ರಾಹುಲ್ ಬೋಸ್ ಅಷ್ಟೇ ಭಾಳ ಅದ್ಭುತವಾದ ನಟ ಅವರು. ನಂಗೆ ತುಂಬ ಇಷ್ಟ ಅವರ ಪರ್ಫಾರ್ಮೆನ್ಸ್, ತುಂಬ ಚೆನ್ನಾಗಿ ಮಾಡ್ತಾರೆ. ಆಮೇಲೆ ರುಕ್ಮಿಣಿ ವಸಂತ್ ಅವರು, ಛಾಯಾ ಸಿಂಗ್ ಅವರು, ಮಧು ಗುರುಸ್ವಾಮಿ, ಆಮೇಲೆ ಬಾಬು ಹಿರಣ್ಯ ಅವರು, Avinash, Devaraju. I think everybody has done very well. ನಮಗೆ ಭಾಳ ಖುಷಿ ಆಯಿತು. Thank you Narthan, ನನ್ನ ಭಾಳ ಅದ್ಭುತ ಮಾಡ್ತಾರೆ. ಎಷ್ಟು ಖರ್ಚಾಗುತ್ತೆಲ್ಲ ನಾವು I think care ಮಾಡೋಕ್ಕೆ ಹೋಗಲ್ಲ, ಯಾಕಂದರೆ ಅವ್ರು ಮಾಡ್ತಿರ್ಬೇಕಾದ್ರೆ ನಮ್ಗೆ ಅನ್ಸಲ್ಲ ಆ ಥರ ಮಾಡಬೇಕು ಅಂತ. ಬಟ್ ಇಡೀ technical team, the way they work, hundred percent ಎಲ್ಲರೂ ತುಂಬ ಚೆನ್ನಾಗಿ ಮಾಡ್ತಾರೆ. ಆಮೇಲೆ ಇವತ್ತು ಇದು I think almost ಪ್ರೆಸ್ದವ್ರನ್ನ ಡೈಲಿ ನೋಡ್ತಾನೆ ಮೀಟ್ ಮಾಡ್ತಾನೆ, ಪಾಸ್ಟ್ ಒಂದು ಹತ್ತು ದಿನದಿಂದ ಮೀಟ್ ಮಾಡ್ತಾನೆ ಇದ್ದೀನಿ. ಅಂದರೆ ಪ್ರಮೋಷ್ನಲಿ, ಸೋಷಿಯಲ್ ಮೀಡಿಯಾ ಹಾಗೂ ಪ್ರೆಸ್ ಮೀಟ್ ಆದಾಗ, ಈ ಸಕ್ಸ್ ಈ ಯಾವಾಗ ರಿಲೀಸ್ ಆಗಿದ್ದ ದಿನ ಪ್ರೆಸ್ ಮೀಟ್ ಪ್ರೆಸ್ನವ್ರನ್ನ ಮೀಟ್ ಮಾಡಿದ್ದು. ನಮ್ಮ ಒಂದು ಸಂಬಂಧ ಯಾವಾಗಲೂ ಹಿಂಗೆ ಇರುತ್ತೆ, ಹ್ಯಾಪಿಯಾಗಿರುತ್ತೆ. ಆ್ಯಂಡ್ ಖುಷಿ ಆಗುತ್ತೆ. ಅಂದರೆ ಯಾರೋ ಕೇಳಿದ್ರು ಪಾಪ, ನನ್ನ ಮಗಳು ಆನ್ಸರ್ ಮಾಡಿಲ್ಲ ಕರೆಕ್ಟಾಗಿ, ಯಾಕೆ ಈ ಡೇ ಈ ಡೇ ಇದರಲ್ಲಿ ಈ ದಿನ ಆ್ಯಕ್ಚುಲಿ ಶಿವರಾತ್ರಿ ದಿನ ಮಾಡಬೇಕಂತಿತ್ತು. ಅವತ್ತು ಪಿಕ್ಚರ್ ರಿಲೀಸ್ ಇದ್ರೆ ಇದ್ದಿದ್ದರಿಂದ ಅವತ್ತು ಎಲ್ಲ ಹಬ್ಬ, ನೀವೆಲ್ಲ ಬ್ಯುಸಿ ಇರ್ತೀರ ಅಂದ್ಬಿಟ್ಟು ಪಿಕ್ಚರ್ ಎರಡು ಪಿಕ್ಚರ್ ರಿಲೀಸ್ ಆಗುತ್ತೆ. ನಮಗೆ ಒಂದೇ ಸತಿ ಮೂರು ಸಿನಿಮಾದು ಒಂದು ಕಂಟೆಂಟ್ ಕೊಡೋದಕ್ಕಿಂತ ಸಪ್ರೇಟಾಗಿ ಮಾಡೋಣ ಅಂದ್ಬಿಟ್ಟು ಫೈರ್ ಫ್ಲೈ ಆ್ಯಂಡ್ ಇದು ಪ್ರೆಸ್ ಮೀಟ್ ಮಾಡಿರಲಿಲ್ಲ. ಅದಕ್ಕೋಸ್ಕರ ಈ ಇವತ್ತು ನಾವು ಇಟ್ಕೊಳ್ಬೇಕಾಯ್ತು. ಭಾನುವಾರ ಎಲ್ಲರೂ ಫ್ರೀ ಆಗಿರ್ತೀರ, ಬರ್ತೀರ, ಒಂದು ಗೆಟ್ ಟುಗೆದರ್ ಥರ ಇರಲಿ ಅಂದ್ಬಿಟ್ಟು ಇವತ್ತು ಪ್ಲ್ಯಾನ್ ಮಾಡಿದ್ದು. And first of all thanks ಹೇಳ್ಬೇಕು ಇಂಥ.